ಆಗ ತಿಂಡಿ ತಿನ್ಕೊ ಯಾ ಇವಾಗ ಬೇಗ ಬಂದ್ವಲ್ಲ, ಅದಕ್ಕೆ ಫಸ್ಟು ದರ್ಶನಕ್ಕೆ ಹೋಗೋಣ ಅಂತ ಫ್ರೆಶ್ ಅಪ್ ಆಗಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಫುಲ್ಲು ಮಳೆ ಅಂದರೆ ಮಳೆ ಬಂದು ಬೆಳಗ್ಗೆ ಅಂದರೆ ನೆನ್ನೆ ನೈಟ್ ಬಂದು ಸ್ಟೇ ಆಗಿ. Hi, welcome back to my YouTube channel at Sush Akshay. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ನು ನಾನು ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಏಕೆಂದರೆ ನೀವೆಲ್ಲ ನೋಡಿರ್ತೀರಾ ತಮ್ಲೈನಲ್ಲಿ ಆಲ್ರೆಡಿ. ಹೌದು, ನಾವೆಲ್ಲ ಮಂತ್ರಾಲಯಕ್ಕೆ ಹೊರಟಿದ್ದೀವಿ. ಸೊ ಯಾರ್ಯಾರು ಹೊರಟಿದ್ದೀವಿ, ಹಾಗೆ ನಮ್ಮ ಜರ್ನಿ ಹೇಗಿರುತ್ತೆ, ನಾನಿದು ಫಸ್ಟ್ ಟೈಮ್ ಹೋಗ್ತಾ ಇರೋದು, ತುಂಬ ಒಂಥರ ಅದು ಹೇಳೋಕ್ಕಾಗ್ತಿಲ್ಲ. ಸೊ ಓಕೆ, ಬನ್ನಿ ಹೊರಡೋಣ. ಸೊ ನಾವೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಾಗಿದೆ. ಪಾಪು ಪಾಪು ಕೂಡ ಇದೆ, ಎಲ್ಲ ಸ್ನಾನ ಕೂಡ ಆಯಿತು. ಸೊ ಬನ್ನಿ, ನಮ್ಮ ಪ್ರಿಪ್ರೇಷನ್ ಹೇಗಿದೆ, ಹಾಗೆ ನಮ್ಮ ಜರ್ನಿ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ನಾವು ಶೇರ್ ಮಾಡ್ಕೋತೀವಿ. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಅಪ್ಪ ಮಗಂಗೆ ಮಾಡೋಕ್ಕೆ ಕೆಲಸ ಇಲ್ಲ.
ಹೇಯ್, ಯಾಕೆ ಕೆಲ್ಸ ಇಲ್ಲ ನೋಡಿಲ್ಲ, ಕೆಲಸ ಮಾಡ್ತಿಲ್ವಾ?
ಇದು ಪಾಪುದು ಫಸ್ಟ್ ಲಾಂಗ್ ಟ್ರಿಪ್, ಕರೆಕ್ಟಾ?
First
Long trip long trip ಎಲ್ಲೂ ಹೋಗಿಲ್ಲ ನಾವು ಪಾಪು ಕರ್ಕೊಂಡು. ಸೊ ಅಮ್ಮ ಕೂಡ ರೆಡಿ ಆಗ್ತಿ ರೆಡಿ ಆಗಿದ್ದಾರೆ.
ಮೊಬೈಲ್ ಕೊಡಲ್ಲ ನಾನು.
ಆಲ್ರೆಡಿ ಟೈಮ್ ಆರು ಕಾಲಾಗಿದೆ. ಅಲ್ಲಿ ಬಾಣಾವರದಿಂದನೂ ಹೊರಟಿದ್ದಾರೆ. ಸೊ ಬನ್ನಿ ಹೊರಡೋಣ, ನಮ್ಮ ಜರ್ನಿ ಹೇಗಿರುತ್ತೆ ನೋಡೋಣ. Let's start the journey.
ಆ ಕಡೆ ಫ್ಯಾನಾಗಲ್ಲಿ ಕುಂತಾವ.
ನೀನು ಬರಪ್ಪ, ಎಲ್ಲದರಲ್ಲೂ ನೀನು ಬರಬೇಕು ಅಂತಂದರೆ.
ನಾವೇನಕ್ಕೆ ಪ್ರತಿ ಸಲ ಬಂದಾಗಲೂ ಈ ದೇವಸ್ಥಾನಕ್ಕೆ ಬರೋದು? ನಾವಿವಾಗ ಚನ್ನಗಿರಿಲಿದ್ದೀವಿ. ಚನ್ನಗಿರಿ ಅಂದ ಕೂಡಲೇ ನಮ್ಮ ಅಮ್ಮಂಗೆ ಬೋಂಡ, ಮೆಣಸಿನ್ಕಾಯಿ ಬೋಂಡ ಮಂಡಕ್ಕಿ ನೆನಪಾಗುತ್ತೆ. ಆದರೆ ಇವಾಗ ಬೆಳಗಿನ ಜಾವ ಆಗಿರೋದ್ರಿಂದ ತಿನ್ನಲ್ಲ, ಇನ್ನೂ ಮಾಡಿಲ್ಲ ಯಾರು.
ತುಂಬಾ ಲಾಸ್ ಆಗಿದೆ.
ತುಂಬ ಲಾಸ್ ಆಗಿದೆ. ರಿಟರ್ನ್ ಬರಬೇಕಾದ್ರೆ ತಿನ್ ಕೊಡಿಸ್ತೀವಿ, ಓಕೆನಾ? ಹ್ಞೂ.
ಆದ್ರೂ
ನಮ್ಮ ಕಂದಮ್ಮ ಫುಲ್ಲು ಗೊರಕೆ ಹೊಡಿತಾವನೆ. ನಮ್ಮ ಮನೇಲಿನ್ನ ಇಲ್ಲೇನು ಏನಕ್ಕೂ ಶಾಮಿಯಾನ ಎಲ್ಲ ಹಾಕಿದ್ದಾರೆ.
ನಾವು ಯಾವ ದೇವಸ್ಥಾನಕ್ಕೆ ಬಂದಿದ್ದೀವಿ?
ಗಣಪತಿ ದೇವಸ್ಥಾನ ಹೊಳಲ್ಕೆರೆ ಗಣಪತಿ.
ಯಾವ ಗಣಪತಿ ದೇವಸ್ಥಾನ?
ಅಷ್ಟಕ್ಕೆ ಗಣಪತಿ ಬರ್ತದ್ರ ಅಷ್ಟೇ ಅಲ್ಲ.
ಪ್ರಸನ್ನ ಗಣಪತಿ. ಚೇಂಜ್ ಗಿತ್ಲ ಸರ್.
ಈ ದೇವ ಐತೆ.
ಉಪ್ಪಿಟ್ಟು ಜೊತೆ ನಮ್ಮ ಕತೆ. ನಾವಿವಾಗ ಹೊಳಲ್ಕೆರೆ ಹೊಳಲ್ಕೆರೆಯಲ್ಲಿ ತಿಂಡಿ ತಿಂತಾ ಇದ್ದೀವಿ. ಮನೆಯಿಂದನೇ ಉಪ್ಪಿಟ್ಟು ಮಾಡ್ಕೊಂಡು ಬಂದಿದ್ವಿ.
अरे आणि बैसाखी सोडून.
ಸೊ ಅದು ಇನ್ನೊಂದು ಕಾರ್ ಬರೋದ್ರಲ್ಲೇ ಇದೆ. ನನ್ನ ಮಗ ಅವ್ರ ಕಾರಲ್ಲಿ ಅವನೇ. ನೀವಿದೇ ಫಸ್ಟ್ ಟೈಮ್ ಹೋಗ್ತಿರೋದು?
Second time, third time.
ಬಿಸಿಲು ತುಂಬ. Third time. ಯಾರ್ಯಾರ ಜೊತೆ?
ಫಸ್ಟು ನಾನು ಅಂಬು,
ಹ್ಞೂ
ಆಮೇಲೆ ನಾವೆಲ್ಲ ಫ್ಯಾಮಿಲಿ.
ಫ್ಯಾಮಿಲಿ.
ಇದು ಥರ್ಡ್ ಟೈಮ್.
ಈಗ ಎಕ್ಸ್ಟೆಂಡೆಡ್ ಫ್ಯಾಮಿಲಿ.
ಹಾಂ, ನೆಕ್ಸ್ಟ್ ಟೈಮ್ ಇದು.
ಆಗ ತಿಂಡಿ ತಿನ್ಕೊಂಡು ನಮ್ಮ ಜರ್ನಿನ ನಾವು ಸ್ಟಾರ್ಟ್ ಮಾಡಿದೀವಿ. ಈಗ ತಿಂಡಿ ತಿಂದು ಟೀ ಕುಡಿಯುವ ಟೈಮ್. ಮಲೆನಾಡು ಚಹಾ.
ಟೀ ಸೋಡಾತಿಲ್ವಿ
ಖುಷ, ಏ ಖುಷ್ ಖುಷ್, ಟೀ
ಹ್ಞೂ ಚಾರ್ बोलले रा बानी सामान ते असं बोललं
ಐತಿ ಐತು.
ಕುಡಿತ್ಯಾ? ಟೀ ಕುಡಿತ್ಯಾ?
हा आले
ಟೀ ಕುಡಿತ್ಯಾ?
काय म्हणे
ಟೀ ಕುಡಿತ್ಯಾ? ಇಲ್ಲ. ಜ್ಯೂಸ್ ಕುಡಿತ್ಯಾ? ಟೀ ಕುಡಿತ್ಯಾ? ಇಲ್ಲ ಇಲ್ಲ ಇಲ್ಲ.
ಇಲ್ಲ.
ಸಿರಪ್ ಕುಡಿತ್ಯಾ? ಇಲ್ಲ.
हम्म.
ಮಮ್ಮು ತಿಂತೀಯಾ?
ಹಾಲು ಹಾರ್ಲಿಕ್ಸ್.
ಮಮ್ಮು ತಿಂತೀಯಾ?
काय बेस नाही,
ನಮ್ಮನೆ ಖುಷಿದು.
ಹಾ, मी स्टार्टिंग करत होतो ना तेच काल
बेस नाही ते.
ಖುಷ್
कोण ते आता वर्क फ्रॉम होम का
ಖುಷ್ माझ्याकडे ये.
आणि मग कॉलिंगला जाऊ मी बसून ना.
ಖುಷು
कॉलिंगचे ते.
हा.
ಖುಷು ಇತ್ತೆ ಇತ್ತೆ. ಮಮ್ಮು ಪಜಯ ನೋ, ಶಿರಪ್ ಪಜಯ ನೋ.
ಅಕ್ಕ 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 बोला.
ಎಕ್ಸ್ಪ್ರೆಷನ್ ಏನ್? No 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 no. ಮುಂದೆ ಬರ್ತೀಯಾ? ಖುಷಿ ಖುಷಿ ಇತ್ತೆ ಅಮ್ಮ. Welcome back to my mummy's YouTube channel friends ಬೋಲ.
हा बोला.
Welcome back to my mummy's YouTube channel friends
बोला मग, बोला मग.
ಬೋಲ.
बोल.
ನಾನು ಅವ್ರ ಮಗ.
कश कश.
ನಾವೆಲ್ಲ ಎಲ್ಲೋಗ್ತಾ ಇದೀವಿ? ಆ, ಎಲ್ಲೋಗ್ತಾ ಇದೀವಿ ಖುಷಿ?
ಖುಷಿ ಐತೆ. ಎಲ್ಲೋಗ್ತಾ ಇದೀವಿ?
ಮಾಮಿ ಹತ್ರ.
ಜಜ್ಜಿ ಸ್ವಾಮಿ ದರ್ಶನ ಮಾಡ್ಕೊಂಬರಕ್ಕೆ. ಚೋಕ್ ನಮ್ಮೆ.
ಯಾರಾದ್ರೂ ಬೆಟ್ಟಕ್ಕೆಲ್ಲ ಕಡ್ಡಿ ಚುಚ್ಚು ಕೊಟ್ಬಿಟ್ರಪ್ಪ, ಸೀಪೆ ಮುಟ್ಕೊಂಡ್ಬಿಡ್ತೀನಿ.
ಆ
ಪುನೀತ್ ರಾಜ್ಕುಮಾರ್ ಡೈಲಾಗ್.
ಅಲ್ಲ, ಇದು ಬಂಡೆಗಳು ನೋಡ್ರಿ ಹೆಂಗಿದಾವೆ.
ಯಾರು ಜೋಡಿಸೋಗಿರೋ ಥರ ಇದೆಯಲ್ಲ.
ಹ್ಮ್ ಉಳ್ಕೊಂಡ್ ಬೀಳಲ್ವಾ ಅದು ಮಳೆ ಗೀಳೆ ಬಂದ್ರೆ? ಜೋಡ್ಸಿರೋ ತರಾನೇ ಇದೆ. ನಮ್ಮೂರ್ ಕಡೆ ಎಲ್ಲ ಬಂಡೆಗಳು ಕಾಣಿಸೋದೇ ಇಲ್ಲ, ಗುಡ್ಡ ಬೆಟ್ ಇದು ಬರೀ ಹಸ್ರಲ್ಲಿ ತುಂಬ ಹೋಗಿರುತ್ತೆ.
ನೋಡಿ ಹೆಂಗ್ ಕಾಣುತ್ತೆ.
ಇಲ್ಲೆಲ್ಲ ಫುಲ್ ಪ್ಲೈನ್. ಅಮ್ಮ ದೇಕತ್ತಿದ್ದೆ ಬಂಡೆ ಬಂಡೆ. ಸುಖದ ಕಾಳಜಿ ಮಾಡುತ್ತೀಯಂತಿ, ನಿಂಗ್ಯಾರ್ ಬ್ಯಾಡಂತಾರ ಮಾಡಪ್ಪ ಚಿಂತಿ.
ಫೋನ್.
ಇನ್ನು ಏನಾದ್ರೂ ಬೇಕಾ?
ಅಲ್ಲಿ ಬಿರಿಯಾನಿ ಸೆಂಟರ್ ಅಂತ ಐತೆ.
ಲೈಟಾಗ ಏನಿದೆ?
ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ
ನಾನು ಸೆಂಟ್ರ್ ಐತೆ ಅಂದೆ.
ಇನ್ನು ಏನಾದ್ರೂ ಬೇಕಾದಲ್ಲಿ ನಮ್ಮನ್ ಕೇಳ್ಬೋದು.
ಇಲ್ಲಿ ಏನೂ ಇಲ್ಲ ಕಬ್ಬಿನಲ್ಲಿ ಬಿಟ್ರೆ, ಸೊ ಸುಮ್ಮನೆ ಹೋಗ್ಬೋದು.
ಏನೋ ಕೇಳದ್ನಪ್ಪ
ಲೋಟ ತಗೊಂಡೋಗಿ ಎಸಿರಿ ಫಸ್ಟ್ ವೇಟರ್.
ನಾನೀಗ ಒಂದ್ ಒಂದ್ಸಲ ಕೊಟ್ರೆ ಅಷ್ಟೇ, ಮತ್ತೆ ನಾನು ಹೋಗಲ್ಲ. ಕೊಡೋದಿದ್ರೆ ಕೊಡ್ಬೋದು. ನಮ್ ಕಂದಮ್ಮ ಮಲ್ಕೊಂಡಿದ್ದಾನೆ. ಖುಷ್
ಸೇನೆ ಬಾಬಾ ನನ್ನ.
ಹನಿ ಚೋಪ್ಲ.
ಬರಿ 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 ಬರಿ. ನಂಗ್ ತಿನ್ಸ್ತಿಲ್ಲ, ಬರೀ ಇವರೇ ತಿಂತವ್ರೆ ಅಂತ.
तू काय खाते ಸಮ್ಮ? ಇವಾಗ ಊಟ ಮುಗಿಸ್ಕೊಂಡು ಮಂತ್ರಾಲಯಕ್ಕೆ ಹೋಗ್ತಾ ಇದೀವಿ. ಇನ್ನ ನೂರ ಇನ್ನ ಎಷ್ಟು ಕಿಲೋಮೀಟರ್ ಇದೆ?
ಎರಡು ಅವರ್ ತೋರಿಸ್ತಾ ಇದೆ ಇನ್ನು.
ನೂರ ಐದು ಕಿಲೋಮೀಟರ್ ಇದೆ. ಎರಡು ಅವರ್ ಆಗುತ್ತೆ. ರೂಮ್ ಬುಕ್ ಆಗಿದೆ, ಸೊ ಹೋಗಿ ಚೆಕ್ ಇನ್ ಆಗ್ಬೇಕು.
ಬೇಡ, ನಿಪ್ಪಲಿಗೆ ಹಾಕೊಡು ತನು.
ಓಕೆ,
ತನು, ನಿಪ್ಪಲಿಗೆ ಹಾಕೊಡು, ಕುಡಿತೆ ತಿಂತಿರ್ತಾನೆ ಚೆನ್ನಾಗಿ. ಇಲ್ಲ ತಗೋ.
ನಾವಿನ್ ನಾವಿವಾಗ ಎಲ್ಲಿದ್ದೀವಿ ಅಂತ ಅಂದ್ರೆ ಎಲ್ಲಿದ್ದೀವಿ?
ಅದೋನಿ ಅದೋನಿ.
ಇನ್ನು ಟೂ ಫಾರ್ಟಿ ತ್ರೀ ತರ್ಟಿಗೆ ಹೋಗ್ತೀವಿ. ಹಾಫ್ ಆನ್ ಅವರ್ ಲೇಟ್ ಆಗಿದೆ. ತ್ರೀ ಓ ಕ್ಲಾಕಿಗೆ ಚೆಕ್ ಇನ್ ಆಗ್ಬೇಕಿತ್ತು.
ನಮ್ಮ ರೈಲು ಅರ್ಧ ಗಂಟೆ ಡಿಲೇ ಆಗಿ ನಡೀತಾ ಇದೆ.
ಎಷ್ಟು ರಶ್ ಇದೆ ನೋಡಿ ದೂರು.
ಇನ್ನೇನು ಮಂತ್ರಾಲಯ ಎಂಟ್ರಿ ಆಗ್ತಾ ಇದ್ದೀವಿ. ಒಂಥರ ತುಂಬ ಖುಷಿ ಆಗ್ತಾ ಇದೆ, ಒಂಥರ ಕಳವಳ ಕಳವಳ ಆಗ್ತಾ ಇದೆ. ಇದೆ ಅಲ್ಲ? ಹಾ,
ಏನು?
ಆಂಜನೇಯ ಸ್ವಾಮಿದು ದೇವ್ ವಿಗ್ರಹ ಇದ್ದ ಅಂದ್ರಲ್ಲ,
ಇಲ್ಲ, ಪಂಚಮುಖಿ ಆಂಜನೇಯ ದೇವಸ್ಥಾನ.
ಇಲ್ಲಿಂದನೇ ಕಾಣುತ್ತಾ?
ಹ್ಮ್
ನಮ್ ಖುಷ್ ಮಲ್ಕೊಂಡ್ಬಿಟ್ಟಿದ್ದಾನೆ.
ಎದೊಳಿ ಎದೊಳಿ, ಮಂತ್ರಾಲಯ ಬಂತು. Last stop, last stop,
ಖುಷಿ ಕಾಲೇಜ್ ನಿದ್ಲ ಜೋಲಿವರೆ ನಿದ್ಲಾನೆ.
last stop, last stop.
ಹ್ಮ್ ಇಲ್ಲಿಂದ ಸ್ಟಾರ್ಟ್ ಆಯ್ತಾ? ರಾಯ ಸತ್ಯಧರ್ಮರತಾಯ ಚ. ನಾನು ಮೊಬೈಲಲ್ಲಿ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ತಾ ಇದ್ದೆ, first time real ಆಗಿ ನೋಡ್ತಾ ಇರೋದು.
ಹಾಂ, ಅಲ್ಲಿದೆ.
ಓ, ಪೆಟ್ರೋಲ್ ಖಾಲಿ.
ಅಲ್ಲ, ಈ ಪೆಟ್ರೋಲ್ ಪಿ ಆರ್. ಹ್ಞೂ,
ಹ್ಮ್
ಫ್ರಂಟ್
ಫೈನಲಿ ನಾನು ದೇವಸ್ಥಾನಕ್ಕೆ ಬಂದು ಫ್ರೆಶ್ ಅಪ್ ಆಗಿ ಇವಾಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಮತ್ತೆ ಬೆಳಗ್ಗೆನೂ ಹೋಗ್ತೀವಿ. ಇವಾಗ ಬೇಗ ಬಂದ್ವಲ್ಲ, ಅದಕ್ಕೆ ಫಸ್ಟು ದರ್ಶನಕ್ಕೆ ಹೋಗೋಣ ಅಂತ ಫ್ರೆಶ್ ಅಪ್ ಆಗಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಫುಲ್ಲು ಮಳೆ ಅಂದರೆ ಮಳೆ ಬಂದು ಇದಾಗ್ಬಿಟ್ಟಿದೆ, ಅಂದರೆ ನೀರು
ಇದಾಗಿದೆ ಅಂದ್ರೆ
ಕೆಸರಾಗಿದೆ.
ಕೆಸರಾಗ್ಬಿಟ್ಟಿದೆ ಇಲ್ಲಿ.
ನೀನು ಒಳ್ಳೆ
ರೀ ಎಲ್ಲರೂ ರೆಡಿಯಾಗಿ ಹೋಗ್ತಾ ಇರೋದು. ನನ್ನ ಕಂದ ಮುಂದೆ ಹೋಗ್ತಾವನೆ. ಆಚೆ ಬಂದರೆ ಕೈ ಅನ್ನಲ್ಲ, ಒಳಗೋದ್ರೆ ಕೈ ಅಂತಾನೆ. ಖುಷ್ ಖುಷ್
ಇದ್ದೇ ಜನ.
ಅಜ್ಜಮ್ಮ ಅಜ್ಜ ಕಿಚ್ಚಮ್ಮ ಖುಷ್ ದೋಸೆ ಪಜೆ ದೋಸೆ ಪಜೆ ಪಜೆ. ದರ್ಶನ ತುಂಬಾ ಚೆನ್ನಾಗಾಯಿತು, ತುಂಬಾ ಖುಷಿ ಆಯಿತು ನನಗೆ. ನನ್ನ ಮಗ ಮಲ್ಕೊಂಡ್ಬಿಟ್ಟಿದ್ದಾನೆ.
ಈಗಣ್ಣ ಸೊ ರೆಡಿ ಆಗಿದೆ.
ಅಮ್ಮ, ಇದನ್ನ ಬೇಸ್ ಪಾನಿ ಪಿ ಕೊಡಿಂದ ಬೋಲ.
ಇದು ಬೆಳಗಿನ ವಿಡಿಯೋ. ಅವೋ ನಮ್ಮ ಕಂದಮ್ಮ ಮಲ್ಗೈತೆ. ಅಮ್ಮ.
Hi, good morning.
Good morning ಅಮ್ಮ.
Good morning.
Good morning ಬೋಲು ಬಾಯ್ ಬೋಲಲ್ಲಿಸ್ನ. ಬೆಳಗ್ಗೆ ಅಂದರೆ ನೆನ್ನೆ ನೈಟ್ ಬಂದು ಸ್ಟೇ ಆಗಿ ಆ, ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು, ಸೊ ಈಗ ಮತ್ತೆ ಬೆಳಗ್ಗೆ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಎಲ್ಲರೂ ಹೋದರು. ಸೊ ಟೈಮ್ ಆಗಿಬಿಟ್ಟಿದೆ ಈಗ ಆಲ್ರೆಡಿ. ಟೈಮು ಎಷ್ಟು? ವಾಚ್ ಕೂಡ ಹಾಕಿಲ್ಲ, ಗೊತ್ತಿಲ್ಲ.
ಎಂಟು ಮುಕ್ಕಾಲು.
ಹಾಂ, ಎಂಟು ಮುಕ್ಕಾಲು. ಸೊ ಜಲ್ದಿ ಜಲ್ದಿ ಹೋಗಿ ದರ್ಶನ ಮಾಡ್ಕೊಂಡು ಬರ್ತೀವಿ. ಓಕೆ, ಬನ್ನಿ.
ನನಗೆ ಏನಕ್ಕ ಬೋಲೋಣ.
ಇವಾಗ ಎಲ್ಲಿಗೆ ಹೋಗ್ತೀವಿ?
ಬೇಡ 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 ಬೇಡ.
ನಮ್ಮ ಕಂದಮ್ಮ ತಿದ್ದೇಕ ಪಾನಿನ್ ಕೇಳಲ್ಲ, ಊರಲ್ಲ ಸ್ನೇಹಿ ಊರ್ಲ.
ಅಯ್ಯರ್ ದರ್ಶನಕ್ಕೆ ಬಂದಿದ್ದಾರೆ ನಮ್ ಕಂದಮ್ಮ.
ಲೈ
ಐ ಕುಶ್,
ನಮಸ್ತೆ ಕರಮ್ಮ, ನಮಸ್ತೆ. ಜಾತು ಬರುತ್ತೆ ಜಲ್ದಿ ಫೋಟೋ.
ದರ್ಶನ ಎಲ್ಲ ಚೆನ್ನಾಗಾಯ್ತಾ? ನೀವ್ ಎಷ್ಟ್ ಸಲ ಬರ್ತಿರೋದು?
ತುಂಬಾ ಚೆನ್ನಾಗಿ. ನಾನಿದು ಎರಡನೇ ಸರಿ, ಮೂರನೇ ಸರಿ, ಎರಡನೇ ಸರಿ.
ಮೂರನೇ ಸಲ, ಎರಡನೇ ಸಲ.
ಎರಡನೇ ಸಲ.
ನೀವು ಅಮ್ಮನು ನಾನು ಫಸ್ಟ್, ನಮ್ ಖುಷು ಫಸ್ಟ್, ಇವ್ರು ಮೂರನೇ ಸಲ. ಖುಷು, ಏ ಖುಷ್ ಕಟ್ಟೆ ಖುಷ್ ಕಟ್ಟೆ ಖುಷ್ ಬಾಟ್ಲು.
ಪಾನಿ ಬೇಕಲ್ಲ ಸರ, ಪಾನಿ ಕೊಡೋಣ.
ಓ ಮಂತ್ರಾಲಯ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಬಿಚ್ಚಾಲೆಗೆ ಹೋಗ್ತಾ ಇದ್ದೀವಿ.
ಹ್ಮ್
ಸೊ ಎಲ್ಲ ಮತ್ತೆ ಪ್ಲೇಸಸ್ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ಎಲ್ಲ ನೋಡ್ಕೊಂಡು ಬರೋಣ ಅಂತ. ಸೊ ಆಟೋಲ್ ಹೋಗೋಣ ಅಂತ ಅನ್ಕೊಂಡಿದೀವಿ. ಮಿಥುನ್ಗೆ ವೆಯ್ಟ್ ಮಾಡ್ತಾ ಇರೋದು. ಸೊ ಅವನು ಲೇಟಾಗಿ ಹೋಗ್ಬಿಡ್ತು, ಅದಕ್ಕೆ ಅವನು ದರ್ಶನಕ್ಕೆ ಈಗ ಹೋಗಿದ್ದಾನೆ. ನಮ್ದೆಲ್ಲ ದರ್ಶನನೇ ಮುಗಿಸ್ಕೊಂಡು ಈಗ
ಫೋನ್ ಕರ್ಲ
ಈಗ ಹೋಗ್ತಾ ಕೋನ್
this is called ಪಂಚ. ಇದು ಪಂಚಮುಖಿ ಆಂಜನೇಯ. ಈಗ ಇಲ್ಲಿ ಹೊಸ ಅಪ್ಡೇಟ್ ಏನು ಅಂತಂದ್ರೆ ನೂರ ಎಂಟು ಅಡಿ ಇದು ಪಂಚಮುಖಿ ಆಂಜನೇಯನ್ ಕಟ್ತಾ ಇದ್ದಾರೆ, ಈಗ ಶುರು ಆಗಿದೆ.
ನೂರ ಎಂಟು ಅಡಿದು. ಹಾ ಹಾ ಫೋಟೋ ಕಾಡ್ಲೆ ನಿದ್ಲಲ್ಲಿ ಸ್ಟೈಲ್ ದೇಕಾತಚ.
ಚಲೋ ಚಲ ಟೈಮ್ ಅಲ್ಲ ಚಲ.
ಇಲ್ಲಿ ತುಳಸಿ ಹಬ್ಬ ಮಾಡಿರೋದು.
ಹ್ಮ್.
ಆಮೆ.
ಹ್ಞೂ
ಇದೇ
ಹ್ಞೂ
असंच चढकेरेतला नाही
ಹ್ಞೂ ಕಟಕ
पण
ಸೀದಾ
आता कशाला ते राहत होते ना एवढं बांधणं तुझे अक्षय गेलं सगळं होता आम्ही पाणी ये बाय आले ना आला ना चालेल होते हे सर एक अल्ट्रेशन करलं इथे देवळ ये होतं कोंगी बट्टा बरोबर हो मला इथेच होतं
ತಿತ್ತೆ ಸಮ್ಮರ್ತೆ ಸಮ್ಮರ್ತೆ ದಿವಸ.
नाही ते बी आहे ना बरं नागरच हे करले ना देवळ गेलं सरी उतरायला ये खड्डाच बांधले ना. हम्म ಬೆನ್ನೆಲ್ಲ ನೋವು ಇವೆಲ್ಲ ಇರ್ಲಿಲ್ಲ ನೋಡಪ್ಪ ಅವಾಗ ಹೋಸರಿ ನಾ ಬಂದಾಗ.
ದೇವಸ್ಥಾನ ತುಂಬ ದೊಡ್ಡದು ಮಾಡಿದ್ದಾರೆ, ಮುಂಚೆ ಮುಂಚೆ ಇರಲಿಲ್ಲ.
ಹಾ ಸಣ್ಣದಿತ್ತು ಇಲ್ಲ ಹೋಸರಿ ಇದ್ದಾಗ ಬ- ಇರ್ಲಿಲ್ಲ ಇದು ಸಣ್ಣದಿತ್ತು.
ಇಲ್ಲ, ಸಣ್ಣ ದೇವಸ್ಥಾನ ಐತೆ, ಈಗ ದೊಡ್ಡದು ಮಾಡಿದ್ದಾರೆ ಅಂದೆ.
ಇವೆಲ್ಲ ಇರ್ಲಿಲ್ಲ, ಚಿನ್ನ ಮೂರ್ ವರ್ಷಕ್ಕೆ ಎಷ್ಟು ಚೇಂಜ್ ಆಗೈತೆ ನೋಡಿ. ಯಾಕೆ ಬೃಂದಾವನ ಅಲ್ಲಿರೋದಂತೆ. ಬೃಂದಾವನ ಬೃಂದಾವನ.
ದೇವಳು ಬಿಚ್ಚಲಮ್ಮಚ್ಚ ದೇವಳು ಬಾಳೆಹಣ್ಣು ಗುಳ್ ಮಂದಿತ್ನ ಬಾಂದಂಗಟ್ಲಲ್ ಮನೆ.
ಸುಷ್ಮಾ ಅವರು ಪೂಜೆ ಮಾಡ್ತಾರೆ. ಬಂದು ಹಿಂಗೆ ಅನ್ನಿಸ್ತಾ ಇದೆ.
ಚೆನ್ನಾಗ್ ಅನ್ನಿಸ್ತಾ ಇದೆ.
ಫಸ್ಟ್ ಕಸ ಗೊತ್ತಲ್ಲ ದೇವಳ ಮತ್ತೆ ಕಾವಿ ಹೊತ್ತ ದೋಂಡೆ.
ಹ್ಮ್ ಆಗ ನಾವು ರಾಯರು ವಿಶ್ರಾಂತಿ ತಗೊಳ್ತಿದ್ದ ಜಾಗಕ್ಕೆ ಬಂದಿರೋದು.
ಸಣ್ಣ
ಮನೆ.
ಒಳಗಡೆ ಕಾಣಿಸ್ತಾ
ಹ್ಮ್
ಇದು ಫೋಟೋ ಇದೆ, ಒರಿಜಿನಲ್ ಫೋಟೋ ತೆಂಚು.
ಏ ಫುಲ್ಲು it ಇಷ್ಟೋತಲ್ಲ.
ತೆಂಚು original photo.
ಸಾರಿ ಸಾರಿ, ನನ್ನ ತಮ್ಮ ಅನ್ಕೊಂಡೆ. ಏ ತೂ ಬೋಲನ್ ತಂಚವ್ರೆ ಆತುನಲ್ಲ ನರೆ. ಬುಕ್ ಯಾವ ಬುಕ್ ತಂಗಲ್ಲ ಅವ ಮನ. ಅವ ಡಬಲ್ ಸೆವೆನ್ ಫೈವ್ ಜೀರೋ phone ಯಾಲೆ.
ಅಮ್ಮ ಅಳನೆ ಚಾಟ.
ಮಂತ್ರಾಲಯ ದರ್ಶನ ಎಲ್ಲ ಮುಗ್ದು ಎರಡು ದಿನಾನು ಫುಲ್ ದರ್ಶನ ಮಾಡಿದ್ವಿ ನಾವು. ಸೊ ಫುಲ್ ಎಲ್ಲ ಸುತ್ತಾಡಿ ಸುಸ್ತಾಗ್ಬಿಟ್ಟಿದೀವಿ. ಇವಾಗ ವಾಪಸ್ ಹೊರಡ್ತಾ ಇದ್ದೀವಿ. ಇವಾಗ ಟೈಮ್ ಆಗಲೇ ನಾಲ್ಕು ಮುಕ್ಕಾಲಾಗಿದೆ. ಅಮ್ಮ ಅವರೆಲ್ಲ ಅಲ್ಲೇ ಹೋಟೆಲ್ ಹತ್ರ ಇದ್ದಾರೆ. ಸೊ ನಾವು ಕಾರ್ ತಗೊಂಡೋಗೋಣ ಅಂತ ಬಂದಿದ್ವಿ, ಪಾರ್ಕಿಂಗ್ ಮಾಡಿದ್ವಲ್ಲ. ಸೊ ಈಗ ಮತ್ತೆ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಅಷ್ಟೊತ್ತಿಗೆ ಇನ್ನೇನು ಮಿಡ್ ನೈಟ್ ಆಗುತ್ತೆ. ತುಂಬ ಖುಷಿ ಆಯಿತು ಎಕ್ ಮಂತ್ರಾಲಯ ಎಕ್ಸ್ಪೀರಿಯನ್ಸು. ನನಗಂತೂ ಒಂದು ವರ್ಷ ಎಷ್ಟು ಒಂದು ಹೋದ ವರ್ಷನೇ ಬರಬೇಕು ಅಂತ ಇದ್ದಿದ್ದು ನಾವು ಆ್ಯನಿವರ್ಸರಿಗೆ. ಕನ್ಸೀವ್ ಆದೆ, ಸೊ ಹಾಗಾಗಿ ಬರೋಕ್ಕಾಗಲಿಲ್ಲ. ಆಮೇಲೆ ಮುಂದಿನ ವರ್ಷ ಪಾಪು ಆದಮೇಲೆ ಬರ್ತೀವಿ ಅಂತ ಅಂದ್ಕೊಂಡಿದ್ದೆ. ಸೊ ಪಾಪು ಆಯ್ತಲ್ಲ, ಅದಕ್ಕೇ ಬಂದ್ವಿ. Thank you ಕರ್ಕೊಂಡು ಬಂದಿದ್ದಕ್ಕೆ.
Welcome welcome.
ತುಂಬ ಚೆನ್ನಾಗಿ ದರ್ಶನ ಎಲ್ಲ ಆಯಿತು. ಒಂದು ಎರಡೆರಡು ಸಲ ಮಾಡಿದೆ, ಒಂದು ಸಲ ಹೋದಾಗಲ. ನಿನ್ನೆ ರಾತ್ರಿನೂ ಎರಡು ಸಲ ಮಾಡಿದೆ, ಇವತ್ತು ಬೆಳಗ್ಗೆನೂ ಎರಡು ಸಲ ಮಾಡಿದೆ. ಸೊ ತುಂಬ ಚೆನ್ನಾಗಾಯಿತು ಎಲ್ಲ. Feeling happy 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 happy.
Happy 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 happy.
ಈಗ ಮನೆಗೆ ಹೋಗುವ ಸಮಯ.
Say bye to Mantralaya.
ಮತ್ತೆ ಬರ್ತೀವಿ, ಬರ್ತಾನೆ ಇರ್ತೀವಿ. ಓಕೆ, ವಿಡಿಯೋ ಸ್ಟಾಪ್ ಮಾಡ್ಲಾ, ಎಂಡ್ ಮಾಡ್ಲಾ?
ಹ್ಞೂ ಹೇಳು, ತುಂಬ ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ ಯಾರು?
ಹಾಂ, ಓ ಕರೆಕ್ಟ್. ಆ್ಯಕ್ಚುಲಿ ಏನು ಗೊತ್ತಾ, ಐದು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದೆ. ಹಾಗೆ ಐದು ಸಾವಿರದ ನಾನ್ನೂರ ಸಮಥಿಂಗ್ ಇದೆ ಸಬ್ಸ್ಕ್ರೈಬರ್ಸು. ಸೊ ಮಂತ್ರಾಲಯಕ್ಕೆ ಬಂದಾಗಲೇ ಅದನ್ನು ಸೆಲೆಬ್ರೇಟ್ ಮಾಡಬೇಕು ಅಂತ ಇತ್ತು. ತುಂಬ ಖುಷಿ ಆಗ್ತಿದೆ ಆ್ಯಕ್ಚುಲಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ಲರೂ ತುಂಬಾ ತುಂಬಾ thanks. ಹಾಗೆ ಹಿಂಗೆ ಸಪ್ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರೋರು ಪ್ಲೀಸ್ ನಮ್ಮ ಎಲ್ಲ ವೀಡಿಯೋಸ್ನು ನೋಡಿ ಅಂತ ಹೇಳ್ತಾ ಎಲ್ಲರಿಗೂ ತುಂಬಾ thank you.
ಬೆಲ್
ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಕಂಗ್ರಾಟ್ಸ್, ಐದು ಸಾವಿರ ಸಬ್ಸ್ಕ್ರೈಬರ್ ಆಗಿದಾರಲ್ಲ.
ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಎಸ್.
ಆಮೇಲೆ ನಮ್ಮ ಚಾನಲ್ ಪೇಜ್ನ ಓಪನ್ ಮಾಡಿ, ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಮ ವಿಡಿಯೋಸ್ ನೋಟಿಫಿಕೇಶನ್ ನಿಮ್ಗೆಲ್ಲರಿಗೂ ಮುಂಚೆನೇ ಸಿಗುತ್ತೆ. ಸೊ ಮರಿಬೇಡಿ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನಾನು ಮತ್ತೆ ನಿಮಗೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.